ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸ್ನೇಹಿತರೆ, ಸಾಕಷ್ಟು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ 12ನೇ ಕಂತಣ ಬಿಡುಗಡೆಯಾಗಿದೆ. 4000 ಹಣನ ಜಮಾ ಮಾಡಿದರೆ ನಿಮ್ಮ ಖಾತೆಗೆ 4000 ಹಣನ ಜಮಾ ಮಾಡಿಲ್ವಾ ಅಂದ್ಬಿಟ್ಟು ಸಾಕಷ್ಟು ಯೂಟ್ಯೂಬರ್ಗಳು ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದಾರೆ. ಇದಕ್ಕೆಲ್ಲ ಕ್ಲಾರಿಟಿ ಕೊಟ್ಟ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ಅಪ್ಡೇಟ್ನ ಕೊಟ್ಟಿದ್ದಾರೆ ಅಂದರೆ, ಗೃಹಲಕ್ಷ್ಮಿ 12 ಮತ್ತು 13ನೇ ಕಂತು ಹಣ ಬಿಡುಗಡೆಯಾಗಿದೆಯಾ? ಸಾಕಷ್ಟು ಮಹಿಳೆಯರಿಗೆ ಇದೇ ಗೊಂದಲ ಆಗಿದೆ. ಬೇರೆಯವ್ರಿಗೆಲ್ಲ ಬಿಡುಗಡೆಯಾಗಿದೆ, ನಮಗೆ ಯಾಕೆ ಏನೂ ಕಾರಣ ಅಂತಂದರೆ ಏನೂ ತೊಂದರೆ ಇರಲಿಲ್ಲ ಅಂದ್ರೂ ನಮಗೆ ಯಾಕೆ 4000 ಹಣ ಜಮಾ ಆಗಿಲ್ಲ ಅಂದ್ಬಿಟ್ಟು ಸಾಕಷ್ಟು ಮಹಿಳೆಯರು ಕೇಳ್ತಾ ಇದ್ದಾರೆ. ಇದಕ್ಕೆಲ್ಲ ಏನು ಅಪ್ಡೇಟ್ ಕೊಟ್ಟಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಏನು ಮಾಡಬೇಕು? ವೀಡಿಯೋನೆಲ್ಲೂ ಕೂಡ ಸ್ಕಿಪ್ ಮಾಡಬಾರ್ದು. ಅಂದರೆ ವೀಡಿಯೋನ ಕಟ್ ಮಾಡಿ ಕಟ್ ಮಾಡಿ ನೋಡಿದ್ರೆ ಫುಲ್ ಇನ್ಫಾರ್ಮೇಷನ್ ನಿಮಗೆ ಅರ್ಥ ಆಗಲ್ಲ. ಸೊ ಹಾಗಾಗಿ ಬಿಗಿನಿಂದ ಎಂಡ್ ತನಕ ವೀಡಿಯೋ ವಾಚ್ ಮಾಡಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿತಿದ್ದೀರಾ, ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ವೀಡಿಯೋನ ಶೇರ್ ಮಾಡೋದ್ರಿಂದ ಅವರು ಕೂಡ ಹೊಸ ಹೊಸ ಅಪ್ಡೇಟ್ನ ತಿಳ್ಕೊತಾ ಹೋಗ್ತಾರೆ. ಓಕೆ, ತಡ ಮಾಡೋದು ಬೇಡ, ವೀಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸ್ನೇಹಿತರೆ, ಸಾಕಷ್ಟು ಯೂಟ್ಯೂಬರ್ಗಳು ನಿಮಗೆ 4000 ಹಣ ಜಮಾ ಆಗಿದೆಯಾ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಸ್ಟೇಟಸ್ DBT ಎಲ್ಲನೂ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ 12 ಮತ್ತು 13ನೇ ಕಂತು ಹಣ ಬಿಡುಗಡೆ ಮಾಡಿದ್ದಾರೆ ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ಬಟ್ ಅದನ್ನೆಲ್ಲ ತಿಳ್ಕೊಂಬಂದು ನನಗೆ ಓನಾಗಿ ನೀವು ಕಮೆಂಟ್ ಹಾಕ್ತಾ ಇದ್ದೀರಾ, ಮೆಸೇಜ್ಗಳನ್ನ ಮಾಡ್ತಾ ಇದ್ದೀರಾ, ನಮಗೆ ಯಾಕೆ ಮೇಡಮ್ ಹಣ ಬಂದಿಲ್ಲ ಅಂದ್ಬಿಟ್ಟು. ಇದಕ್ಕೆಲ್ಲ ಏನು ಕ್ಲಾರಿಟಿ ಕೊಡ್ತಾ ಇದ್ದೀವಿ ಅಂದರೆ ಸ್ನೇಹಿತರೆ, ಯಾರಿಗೂ ಕೂಡ 4000 ಹಣ ಜಮಾ ಮಾಡಿಲ್ಲ. ಯಾಕಂದರೆ 12 ಮತ್ತು 13ನೇ ಕಂತು ಬಿಡುಗಡೆ ಆಗಿಲ್ಲ. 12ನೇ ಕಂತು ಮೊನ್ನೆ ಮೊನ್ನೆ ಬಿಡುಗಡೆಯಾಗಿರೋದು ಸ್ನೇಹಿತರೆ. ಸ್ವಲ್ಪ ಜಿಲ್ಲೆಗಳಿಗೆ ಮಾತ್ರ ಬಿಡುಗಡೆಯಾಗಿದೆ. ಯಾರಿಗೆಲ್ಲ ಪೆಂಡಿಂಗ್ ಹಣ ಬಂದಿಲ್ಲ ಅವ್ರಿಗೆ 4000 ಹಣನ ಜಮಾ ಮಾಡಿದ್ವಿ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಅಂದರೆ 80,000 ಮಹಿಳೆಯರಿಗೆ ಸರಿಯಾದ ರೀತಿಯಲ್ಲಿ ಪೆಂಡಿಂಗ್ ಹಣ ಹೋಗಿರಲಿಲ್ಲ ತಾಂತ್ರಿಕ ದೋಷದಿಂದ. ಸೊ ಅವ್ರಿಗೆಲ್ಲ ಸರಿಪಡಿಸಿ ಇವಾಗ 4000 ಹಣನ ಅವ್ರಿಗೆಲ್ಲ ಖಾತೆಗೆ ಜಮಾ ಆಗಿದೆ. ಇದರ ಜೊತೆಗೆ SC ST Gruhalakshmi ಯೋಜನೆಗೆ ಫಲಾನುಭವಿಗಳು ಅರ್ಜಿ ಸಲ್ಲಿಸಿದರು ಸ್ನೇಹಿತರೆ. ಅವರು ಸಾಕಷ್ಟು ಯೋಜನೆಗಳಿಗೆ ಅರ್ಜಿ ಸಲ್ಲಿಸಿ ಈ ಯೋಜನೆಗೆ ಸರಿಯಾದ ರೀತಿಯಲ್ಲಿ ಅಂತಂದರೆ EKYC ಆಗಲಿ, NPC mapping ಆಗಲಿ, ಅಕೌಂಟು ಸರಿ ಇಲ್ಲದ ಕಾರಣ ಸೊ 80,000 ಮಹಿಳೆಯರಲ್ಲಿ 60,000 ಮಹಿಳೆಯರು ಅಂದರೆ SC ST ಮಹಿಳೆಯರೇ ಕಂಡು ಬಂದಿದೆ ಸ್ನೇಹಿತರೆ. ಈ ತಾಂತ್ರಿಕ ದೋಷದಿಂದ ಅವರಿಗೆ ಕೂಡ ಗೃಹಲಕ್ಷ್ಮಿ ಹಣ ಹೋಗ್ತಾ ಇರಲಿಲ್ಲ. ಅದನ್ನು ಸರಿಪಡಿಸಿ ಇವಾಗ ಅವರ ಖಾತೆಗೆ 4,000 ಹಣನ ನಾವು ಜಮಾ ಮಾಡಿದ್ದೀವಿ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಸೊ ನಿಮಗೆಲ್ಲ ಗೃಹಲಕ್ಷ್ಮಿ 12ನೇ ಕಂತು ಯಾವಾಗ ಬರೋದು, ಯಾವಾಗ 13ನೇ ಕಂತು ಹಣ ಬರೋದು ಅಂತ ಸಾಕಷ್ಟು ಮಹಿಳೆಯರು ಕೇಳ್ತಾಯಿದ್ರು. ಅವರಿಗೆಲ್ಲ ಕೂಡ ಅಪ್ಡೇಟ್ನ ತಿಳಿಸ್ಕೊಡ್ತೀನಿ. 12ನೇ ಕಂತು ಹಣ ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ, ಮೊನ್ನೆ ಮೊನ್ನೆನೇ ಕೂಡ ಬಿಡುಗಡೆ ಮಾಡಿದ್ದಾರೆ. ಅವರ ಖಾತೆಗಳಿಗೆ 25ನೇ ತಾರೀಕು ಸೆಪ್ಟೆಂಬರ್ ಅಂದರೆ ಇದೇ ತಿಂಗಳು 25ನೇ ತಾರೀಕು ಒಳಗಡೆ 12ನೇ ಕಂತು ಎಲ್ಲ ಜಿಲ್ಲೆಗಳಿಗೂ ಗೃಹಲಕ್ಷ್ಮಿ 12ನೇ ಕಂತು ಹಣನ ಬಿಡುಗಡೆ ಮಾಡ್ತೀವಿ.
25ನೇ ತಾರೀಕು ಆದ ನಂತರ ಗೃಹಲಕ್ಷ್ಮಿ 13ನೇ ಕಂತಣನ ಬಿಡುಗಡೆ ಮಾಡ್ತೀವಿ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೊಸ ಅಪ್ಡೇಟ್ನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಇನ್ನೊಂದೇನೆಂದರೆ, BPL ration card ಬಗ್ಗೆ ಹೇಳಬೇಕು ಅಂದರೆ, BPL ration card 5 ಕೆಜಿಯ ಅಕ್ಕಿಯ ಬದಲು ನಿಮಗೆ ಆಹಾರ ಕಿಟ್ನ ಕೊಡ್ತೀವಿ ಅಂತ ತಿಳಿಸಿದ್ದಾರಲ್ವ ಸ್ನೇಹಿತರೆ. ಸಚಿವ ಸಂಪುಟ ಸಭೆಯಲ್ಲಿ ಈ ಮೀಟಿಂಗ್ ಇಟ್ಕೊಂಡು ಇದರ ಬಗ್ಗೆ ಚರ್ಚೆ ಆದ ನಂತರ ನಾವು ಒಳ್ಳೆ ಡಿಸಿಷನ್ ತಗೋತೀವಿ ಅಂತಂದ್ಬಿಟ್ಟು CM Siddaramaiah sir ಅವರು ತಿಳಿಸಿದ್ದಾರೆ. ಇದರ ಬಗ್ಗೆ ಇಲಾಖೆ ಒಂದು ಹೊಸ ಅಪ್ಡೇಟ್ನ ಕೊಡ್ತೀವಿ ಅಂದ್ಕೊಂಡು ಕೂಡ ತಿಳಿಸಿದ್ದಾರೆ. ಆ ಅಪ್ಡೇಟ್ ಬಂದರೂ ಕೂಡ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡಿ. ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡೋದ್ರಿಂದ ಅವರು ಕೂಡ ಹೊಸ ಹೊಸ ಅಪ್ಡೇಟ್ಗಳನ್ನ ತಿಳ್ಕೊತಾರೆ. ಯಾರಿಗಾದರೂ ಯೋಜನೆ ಬಗ್ಗೆ ಪ್ರಾಬ್ಲಮ್ ಇದ್ದಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಕೂಡ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟ್ ತೊಗೊಂಡು ಬರ್ತೀನಿ. Thank you for watching.